ನಮಸ್ಕಾರ, ನಾನು ಕುಮಾರ್ ಸೌರಕುಲ. ಹಿಂದಿನ ವಿಡಿಯೋದಲ್ಲಿ Part-1 ಮೂಲಕ TBF ವಿದ್ಯಾರ್ಥಿ ವೇತನಕ್ಕೆ ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತೇಳಿ ಒಂದಷ್ಟು ಮಾಹಿತಿಯನ್ನು ಕೊಡಲಾಗಿತ್ತು. ಈ ವಿಡಿಯೋದಲ್ಲಿ ಹೇಗೆ ಆ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಬೇಕು ಅಂತೇಳಿ ನಾನು ನಿಮಗೆ ತಿಳಿಸ ಬಯಸ್ತೀನಿ. ನೀವು ಗೂಗಲ್ ಸರ್ಚ್ನಲ್ಲಿ TBF ಅಂತ ಟೈಪ್ ಮಾಡಿದ ಕೂಡಲೇ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಪರ್ಸನಲ್ ಲಾಗಿನ್ ಓಪನ್ ಆಗುತ್ತೆ. ಅಲ್ಲಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡ್ತೀರಿ, TP ಬರುತ್ತೆ. ಜೊತೆಗೆ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗ್ತೀರಿ. ಲಾಗಿನ್ ಆದ ಕೂಡಲೇ ನಿಮ್ಮ ಫೈನಾನ್ಸಿಯಲ್ ಅಸಿಸ್ಟೆನ್ಸ್ ಮೇಲೆ ಫಾರ್ ಎಜುಕೇಷನ್ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಮ ಅಪ್ಲಿಕೇಶನ್ ಓಪನ್ ಆಗುತ್ತೆ, ಫಾರ್ ನ್ಯೂ ಅಪ್ಲಿಕೇಶನ್ ಅಂತೇಳಿ. ನೀವು ಅಲ್ಲಿ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಮೊದಲು ಯೂಸರ್ ಇನ್ಸ್ಟ್ರಕ್ಷನ್ಸ್ ಓಪನ್ ಆಗುತ್ತೆ. ಅದನ್ನೆಲ್ಲವನ್ನ ಓದ್ಕೊತೀರಿ. ಓದ್ಕೊಂಡು ನೆಕ್ಸ್ಟ್ ಅಂತ ನೀವು ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಮ್ಯಾಂಡೇಟರಿ ಫೀಲ್ಡ್ ಓಪನ್ ಆಗುತ್ತೆ. ಅಲ್ಲಿ ಯಾರು ಶಿಕ್ಷಕರಿದ್ದೀರಿ ಅವರ ಹೆಸರು ಓಪನ್ ಆಗುತ್ತೆ. ನೀವು ಯಾವ ಮಗುವಿಗೆ ಸ್ಕಾಲರ್ಶಿಪ್ ಹಾಕ್ಬೇಕು ಅಂತಿದ್ರು ಆ ಮಗುವಿನ ಹೆಸರಿನ ಮೇಲೆ ಕ್ಲಿಕ್ ಮಾಡಿ. ಈಗಾಗಲೇ ಅದು ಕೂಡ ಎಂಟ್ರಿ ಆಗಿರುತ್ತೆ, ಕ್ಲಿಕ್ ಮಾಡ್ತೀರಿ. ಹಾಗೆ ಯಾವ ಫೈನಾನ್ಸ್ ಯಾವ ಈ ವರ್ಷದ ದಾಖಲಾತಿ ಯಾವ ವರ್ಷದ್ದು ಅಂತಲ್ಲಿ ಎಂಟ್ರಿ ಮಾಡ್ತೀರಿ. ಎಂಟ್ರಿ ಮಾಡಿದ ಕೂಡಲೇ ನೆಕ್ಸ್ಟ್ ಆ ಮಗು ಯಾವ ಕೋರ್ಸನ್ನು ಓದ್ತಾ ಇದೆ ಅಂತಕ್ಕಂಥದ್ದನ್ನು ನೀವು ಹುಡುಕಿ ಎಂಟ್ರಿ ಮಾಡಬೇಕು ಸಂಬಂಧಪಟ್ಟಂತೆ. ಯಾಕೆಂದರೆ ಅದನ್ನು ಎಂಟ್ರಿ ಮಾಡಿದ ಕೂಡಲೇ ಆಟೋಮೆಟಿಕಲಿ ಎಷ್ಟು ಸ್ಕಾಲರ್ಶಿಪ್ ಬರಬೇಕು ಅದು ಕೂಡ ಅಲ್ಲೇ ಆಟೋಮೆಟಿಕಲಿ ಫೆಚ್ ಆಗುತ್ತೆ. ಸೊ ಹಾಗಾಗಿ ಹುಡುಕಿ ಎಂಟ್ರಿ ಮಾಡ್ತೀರಿ. ನಂತರ ನಿಮ್ಮ ಜಿಲ್ಲೆಯನ್ನು ಎಂಟ್ರಿ ಮಾಡ್ತೀರಿ, ಯಾವ ಜಿಲ್ಲೆಯಲ್ಲಿ ಮಗು ಓದ್ತಾ ಇದೆ ಅಂತೇಳಿ. ಅದು ಕೂಡ ಆಟೋಮೆಟಿಕ್ ಅಲ್ಲೇ ಇರುತ್ತೆ, ನೀವು ಅದನ್ನು ಹುಡುಕಿ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ಇನ್ಸ್ಟಿಟ್ಯೂಷನ್ ಟೈಪನ್ನು ಕ್ಲಿಕ್ ಮಾಡಬೇಕು. ಗೌರ್ಮೆಂಟು, ಅನ್ಏಡೆಡು ಅಥವಾ ಏಡೆಡ್ ಅಂತೇಳಿ ಇರುತ್ತೆ. ಅದರಲ್ಲಿ ಮಗು ಓದೋ ಕಾಲೇಜು ಯಾವ ಇದ್ದದ್ದು ಅಂತೇಳಿ ಅದನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ. ನೀವು ಎಂಟ್ರಿ ಮಾಡಿದ ಕೂಡಲೇ ಅಲ್ಲಿ ಡ್ರಾಫ್ಟ್, ಸೇವ್ ಡ್ರಾಫ್ಟ್ ಅಂತ ಮಾಡ್ಕೋಬೋದು, ಅಥವಾ ನೆಕ್ಸ್ಟ್ ಅಂತನಾದ್ರೂ ನೋಡ್ಬೋದು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತೀರಿ. ಡ್ರಾಫ್ಟ್ ಆದಮೇಲೆ ನೆಕ್ಸ್ಟ್ ನೀವು ಕ್ಲಿಕ್ ಮಾಡಿದ ಕೂಡಲೇ ನಿಮ್ಮ ಬ್ಯಾಂಕ್ ಡೀಟೇಲ್ ಅಲ್ಲಿ ಎಂಟ್ರಿ ಆಗಿರುತ್ತೆ ಆಲ್ರೆಡಿ. ಅದನ್ನು ಒಮ್ಮೆ ಗಮನಿಸಿ ಯಾವ ಬ್ಯಾಂಕ್ ನಮ್ಮದು ಅಕೌಂಟ್ ಅಂತೇಳಿ. ಯಾಕೆಂದರೆ ಸ್ಕಾಲರ್ಶಿಪ್ ಬರಬೇಕಾದಾಗ ಹುಡುಕ್ತಿರ್ತೀರ ಯಾವುದು ನನಗೆ ಸ್ಕಾಲರ್ಶಿಪ್ ಬರಬೇಕು, ಇನ್ನೂ ಬಂದ ಇಲ್ಲ ಅಂತೇಳಿ. ಸೊ ಆ ಅಕೌಂಟ್ ನಂಬರನ್ನು ತಾವು ಒಮ್ಮೆ ಪರಿಶೀಲಿಸಿ, ಅದು ನಿಮ್ಮ ಎಂಪ್ಲಾಯಿ ಅಕೌಂಟ್ ನಂಬರ್ ಆಗಿರುತ್ತೆ, ಮಗುವಿನ ಅಕೌಂಟ್ ನಂಬರ್ ಅಲ್ಲ.
ಸೊ ನಂತರ ಸೇವ್ ಡ್ರಾಫ್ಟ್ ಅಂತ ಇರ್ತೀರಿ, ನೆಕ್ಸ್ಟ್ ಕ್ಲಿಕ್ ಮಾಡಿ ಮುಂದಕ್ಕೆ ಹೋಗ್ತೀರಿ. ಈಗ ನೀವು ಈಗಾಗಲೇ ಗೊತ್ತಿರೋ ಹಾಗೆ ನಿಮ್ಮ ಎಲ್ಲ ಫೈಲ್ಗಳನ್ನು 250 KB ಸೈಜ್ನಲ್ಲಿ ನೀವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀರಿ ಒಂದು ಫೈಲ್ ನೇಮಲ್ಲಿ. ಅದಕ್ಕೆ ಕರೆಕ್ಟಾಗಿ ಎಲ್ಲವನ್ನ ಹೆಸರು ಕೊಟ್ಟು ನೀವು ಅದನ್ನು ಇಟ್ಕೊಂಡಿರ್ಬೇಕಾಗತ್ತೆ. ಕರೆಕ್ಟ್ ಹೆಸರುಗಳಿದ್ರೆ ಹುಡುಕ್ಲಿಕ್ಕೆ ಸುಲಭ ಆಗುತ್ತೆ. ಬೇರೆ ಬೇರೆ ಅದಕ್ಕೆ ಬೇರೆ ಬೇರೆ ಅದನ್ನು ಹಾಕಬಾರ್ದು. ಹಾಗಾಗಿ ತಾವು ಗಮನವಿಟ್ಟು ಈಗಾಗಲೇ ಅದನ್ನು ಫೈಲ್ನಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀರಿ. ಸೊ ಹಾಗಾಗಿ ಈಗ ನಾವು ಹೇಗೆ ಅಪ್ಲೋಡ್ ಮಾಡೋದು ನೋಡ್ತಕ್ಕಂಥದ್ದು ನೋಡೋಣ. ಈಗ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಾದ್ರೆ ನೀವು ಅಲ್ಲಿ ಸ್ವಲ್ಪ ಗಮನಿಸಿ, ನಾವು ಯಾವ್ಯಾವ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೋದು ಅಲ್ಲೇ ಇದೆ ನೋಡಿ, ಡೌನ್ಲೋಡ್ ಫಾರ್ಮ್ ಅಂತೇಳಿ. ಅದು BO form ನೋಡಿ ಹೇಗಿದೆ, BO sign form, ನೀವು ಖಾಲಿ ಫಾರ್ಮೆಟ್ ಅಲ್ಲಿರುತ್ತೆ. ಹಾಗೆಯೇ ಸ್ಟಡಿ ಸರ್ಟಿಫಿಕೇಟ್ ಫ್ರಮ್ ಕಾಲೇಜ್ ಅದನ್ನು ಒಮ್ಮೆ ಗಮನಿಸಿ, ಅದು ಕೂಡ ಅಲ್ಲಿ ಡೌನ್ಲೋಡ್ ನೀವು ಮಾಡ್ಕೋಬೋದು, ಅಲ್ಲಿ ಇರುತ್ತೆ. ಆ ರೀತಿ ಫಾರ್ಮೆಟಲ್ಲಿ ನೀವು ಆಲ್ರೆಡಿ ಸಹಿಯನ್ನು ಮಾಡಿಸಿ ಇಟ್ಕೊಂಡಿರ್ತೀರಿ. ಸೊ ಈಗ ಹೇಗೆ ಮಾಡಬೇಕು ನೋಡಿ, ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡ್ತೀರಿ, ಒಂದೊಂದೇ ಅಪ್ಲೋಡ್ ಮಾಡ್ತಾ ಬರಬೇಕು. ಈಗ ಎಲ್ಲಿ ನೀವು ಫೈಲ್ ಇಟ್ಕೊಂಡಿರ್ತೀರೋ ಅಲ್ಲಿ ಹೋಗಿ ಕ್ಲಿಕ್ ಮಾಡ್ತೀರಿ. ಫೆಚ್ ಆದ ಕೂಡಲೇ ಅಟ್ಯಾಚ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನೆಕ್ಸ್ಟ್ ಅದೇ ಥರ ಎರಡನೇದನ್ನು ಫೀ ಬಿಲ್ಲನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿದ ಕೂಡಲೇ ಅಟ್ಯಾಚ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಅದೇ ಫೈಲನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ನಂತರ ಸ್ಟಡಿ ಸರ್ಟಿಫಿಕೇಟ್ ಮಗು ಕೊಟ್ಟಿರ್ತಾರೆ ಆಲ್ರೆಡಿ, ಫೋಟೋ ಇರ್ತಕ್ಕಂಥದ್ದು, ಅದನ್ನು ಅಪ್ಲೋಡ್ ಮಾಡ್ತೀರಿ. ನಂತರ TBF format study certificate upload ಆದ ಕೂಡಲೇ ನೀವು ಗಮನಿಸಿ, ಎಲ್ಲವನ್ನು ಅಪ್ಲೋಡ್ ಮಾಡಿದ್ಮೇಲೆ ಅಟ್ಯಾಚ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಎಲ್ಲವನ್ನೇ ಒಮ್ಮೆ ಗಮನಿಸಿ, ನಿಮ್ಮ ಫೈಲ್ ನಿಮ್ಗೆ ತಕ್ಕಂತೆ ಅಪ್ಲೋಡ್ ಆಗಿದೆಯಾ ಎಲ್ಲವನ್ನ ನೀವು ಮತ್ತೊಮ್ಮೆ ಮಗದೊಮ್ಮೆ ಕಣ್ಣು ಹಾಯಿಸಬೇಕು. ಯಾಕೆಂದರೆ ರಿಜೆಕ್ಟ್ ಆಗ್ತಕ್ಕಂಥ ಆಪ್ಷನ್ಸ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ನೀವು ಗಮನಿಸಿ ನಂತರ ನೀವು ಮುಂದಕ್ಕೆ ಹೋಗ್ಬೇಕಾಗತ್ತೆ. ಸೊ ಸೇವ್ ಡ್ರಾಫ್ಟಲ್ಲಿ ಹೋಗಿ ಮತ್ತೊಮ್ಮೆ ನೀವು ಚೆಕ್ ಮಾಡ್ಕೊಳ್ಳಿ, ಕ್ಲಿಕ್ ಮಾಡಿ ಖಚಿತಪಡಿಸ್ಕೊಳ್ಬೇಕು ನಿಮ್ಮ ಎಲ್ಲ ಫೈಲ್ಗಳು ಅಪ್ಲೋಡ್ ಆಗಿದೆಯಾ ಅಂತೇಳಿ, 4 ಫೈಲ್ಗಳು ಸರಿಯಾಗಿ ಅಪ್ಲೋಡ್ ಆಗಿದೆ ಅಂತೇಳಿ. ನಂತರ ಡಿಕ್ಲರೇಷನ್ ಬರುತ್ತೆ, ಅಲ್ಲಿ ನೀವು ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟ ಕೂಡಲೇ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆದ ಹಾಗೆ. ಸೊ ಹಾಗಾಗಿ ಸಬ್ಮಿಟ್ ಆದ ಕೂಡಲೇ ಅದನ್ನು ನೋಡಲಿಕ್ಕೆ ನೀವು ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಅಲ್ಲಿ ನಿಮ್ಮ PDF application open ಆಗುತ್ತೆ. ಈಗಾಗಲೇ ನೀವೇನೇನು ಎಂಟ್ರಿ ಮಾಡಿರ್ತೀರೋ ಅದೆಲ್ಲ ಡಾಟಾ PDF ಅಲ್ಲಿ ಇರುತ್ತೆ. ಅಬ್ಸರ್ವ್ ಮಾಡಬೇಕು. ಏನಾದರೂ ತಪ್ಪಿದ್ರೆ ನೀವು ಅದನ್ನು ಮತ್ತೆ ನಾವು BO ಲಾಗಿನ್ನಿಂದ ರಿಟರ್ನ್ ಮಾಡಿಸ್ಕೋಬೇಕಾಗತ್ತೆ, ರಿಜೆಕ್ಟ್ ಮಾಡಿಸಿ. ಸೊ ಹಾಗಾಗಿ ನೀವೆಲ್ಲವನ್ನ ಪ್ರತಿಯೊಂದನ್ನು ಅಲ್ಲಿ ಒಮ್ಮೆ ಗಮನಿಸಿ. ಸೊ ಸರಿ ಇದ್ರೆ ಓಕೆ. ಸೊ ಹಾಗಾಗಿ ತಮಗೆಲ್ಲರಿಗೂ ಶುಭ ಆಗಲಿ.
ಸೊ ಪ್ರಿಂಟ್ ಆಪ್ಷನ್ ಇರುತ್ತೆ ಅಪ್ಲಿಕೇಶನ್ ಕೆಳಗಡೆ, ಅದನ್ನು ಕೂಡ ನೀವು ಪ್ರಿಂಟ್ ತೆಗೆದು ಇಟ್ಕೊಳ್ಬಹುದು. ಸೊ ನಿಮ್ಮ ಅಪ್ಲಿಕೇಶನ್ ಈಗ BEO ಲಾಗಿನ್ಗೆ ಹೋಗಿರುತ್ತೆ. ಸೊ ಅಲ್ಲಿ ನೀವು ಅದನ್ನು ಅಪ್ರೂವ್ ಮಾಡಿಸ್ಬೇಕಾಗತ್ತೆ. Thank you. ಎಲ್ರಿಗೂ ಕೂಡ ಶುಭ ಆಗಲಿ. ನಿಮ್ಮ ವಿದ್ಯಾರ್ಥಿ ವೇತನ ನಿಮ್ಗೆ ಎಲ್ರಿಗೂ ಕೂಡ ಲಭಿಸಲಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು.